ಸಾಧನಾ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿವಸ ನಾವು ರೈಲ್ವೆ ನೋಟಿಫಿಕೇಶನ್ ಆಗಿತ್ತು, N T P C non technical popular category ಎಲ್ಲ ಇದೆ. ಯಾವುದು ಗ್ರ್ಯಾಜುಯೇಷನ್ ಮೇಲೆ ಪೋಸ್ಟನ್ನು ಕಾಲ್ಫಾರ್ಮ್ ಮಾಡಿದರು. ಈ ಪೋಸ್ಟಿನ ಬಗ್ಗೆ ಪೂರ್ತಿ ಡೀಟೇಲ್ಸ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ನೀಡ್ತಾ ಇದ್ದೇವೆ. ಹೌದಾ? ಇವಾಗ ಗ್ರ್ಯಾಜುಯೇಷನ್ ಲೆವೆಲ್ ಆಗಿದೆ, ಓನ್ಲಿ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ ಮಾತ್ರ ಅಪ್ಲೈ ಮಾಡಬೇಕು. ನೆಕ್ಸ್ಟ್ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಏನು ಬರ್ತಲ್ಲ, under graduate P U C level students ಏನಿರ್ತಲ್ಲ ಅವ್ರು ಅಪ್ಲೈ ಮಾಡ್ಬೋದು. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನೋಟಿಫಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಎಕ್ಸಾಮ್ ಯಾವಾಗ ಇರುತ್ತೆ ಮತ್ತು ವೇಕೆನ್ಸಿ ಎಷ್ಟಿದ್ದಾವೆ, ಸಿಲೆಬಸ್ ಏನಿದೆ, ಕರ್ನಾಟಕಕ್ಕೆ ಎಷ್ಟು ಪೋಸ್ಟ್ ಇದ್ದಾವೆ, ಹೌದಾ, ಸ್ಯಾಲ್ರಿ ಎಷ್ಟಿದೆ, ಎಲ್ಲ ಪೂರ್ತಿ ಒಂದು ಇನ್ಫಾರ್ಮೇಷನ್ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಓಕೆ ಸ್ನೇಹಿತರೆ, ಬನ್ನಿ. ಹಾಗಾದರೆ date of publication R R B website ಹದಿಮೂರು ಒಂಬತ್ತಕ್ಕೆ ಪಬ್ಲಿಕೇಶನ್ ಮಾಡಿದ್ದು. ಆನ್ಲೈನ್ ಅಪ್ಲಿಕೇಶನ್ ಹದಿನಾಲ್ಕರಿಂದ ಸ್ಟಾರ್ಟ್ ಆಗಿದೆ. ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಪ್ಲಿಕೇಶನ್ ಸ್ಟಾರ್ಟ್ ಇರುತ್ತೆ. ಹಾಗಾದರೆ ಡೇಟ್ ಆಫ್ ಪೇಮೆಂಟ್ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಲ್ಲಿಂದ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕುವರೆಗೂ ಆಫ್ಟರ್ ಕ್ಲೋಸಿಂಗ್ ಡೇಟ್ ಫೀಸ್ ತುಂಬೋಕೆ. ಹೌದಾ, ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗಾದರೆ date of modification window for correction ಏನಾದರೂ ಇದ್ದರೆ ಯಾವಾಗಿರುತ್ತೆ? Sixteen ten two thousand twenty four to twenty five ten two thousand twenty four. ಇದು N T P C graduation level. ಹಾಗಾದರೆ ಕರ್ನಾಟಕ ಎಷ್ಟು ಪೋಸ್ಟ್ ಇದ್ದಾವೆ ಇಲ್ಲಿದೆ ನೋಡಿರಿ. ಕರ್ನಾಟಕ ಆರ್ ಆರ್ ಬಿ ಬೆಂಗಳೂರು ಅಂತ ಇದೆಯಲ್ಲ, ನಾಲ್ಕುನೂರ ತೊಂಬತ್ತಾರು ಪೋಸ್ಟ್ ಇದ್ದಾವೆ. ಹಾಗಾದರೆ ನಾಲ್ಕುನೂರ ತೊಂಬತ್ತಾರು ಪೋಸ್ಟ್ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಬೇರೆ ಬೇರೆ ರೀಜನಲ್ ಇದ್ದಾವೆ. ಆರ್ ಆರ್ ಬಿ ಅಹಮದಾಬಾದ್ ಇದೆ, ಅಜ್ಮೀರ್ ಇದೆ, ಬೆಂಗಳೂರು, ಭೋಪಾಲ್, ಭುವನೇಶ್ವರ್, ಬಿಲಾಸ್ಪುರ್, ಚೆನ್ನೈ. ಹೈಯೆಸ್ಟ್ ಇಲ್ಲಿ ಕರೆದಿದ್ದಾರೆ ಅಂದರೆ ಇಲ್ಲ ಇದೆ ನೋಡಿ, ಕೊಟ್ಟಿದ್ದಾರೆ. ಹೈಯೆಸ್ಟ್ ವೇಕೆನ್ಸಿ ಭುವನೇ ಭುವನೇಶ್ವರ ಏನಾಗಿದೆ ಏಳ್ನೂರ ಐವತ್ತೆಂಟು. ನೆಕ್ಸ್ಟು ಎಲ್ಲಾಗಿದೆ ರೀ ಒಂದು ಸಾವಿರದ ಮುನ್ನೂರ ಎಂಬತ್ತೆರಡು ಕೋಲ್ಕತ್ತಾ, ಐದುನೂರ ಹದಿನಾರು ಅಹಮದಾಬಾದ್ ಆಗಿದೆ. ಆದರೆ ಕರ್ನಾಟಕದಲ್ಲಿ ಎಷ್ಟಿದೆ? ಬೆಂಗಳೂರು ನಾಲ್ಕುನೂರ ತೊಂಬತ್ತಾರು ಪೋಸ್ಟ್ ಇದಾವೆ. ಹೌದಾ? ಇವಾಗ ನಾವು ಕರ್ನಾಟಕರಂತ ಎರಡು ನೂರ ಐವತ್ತು ಪಿ ಡಿ ಒ ಎಕ್ಸಾಮ್ಗೆ ಸುಮಾರು ನಾಲ್ಕರಿಂದ ಐದು ಲಕ್ಷ ಅಪ್ಲಿಕೇಶನ್ ಹಾಕ್ತಾರೆ. ಆದರೆ ರೈಲ್ವೆ ಎಕ್ಸಾಮ್ದು ನಾಲ್ಕುನೂರ ತೊಂಬತ್ತಾರು ಪೋಸ್ಟಿಗೆ ಸುಮಾರು ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ಜನ ಮಾತ್ರ ಅಪ್ಲಿಕೇಶನ್ ಹಾಕ್ತಾರೆ. ಹೌದಾ? Central government S S C ಆಗ್ಬೋದು, ರೈಲ್ವೆ ಆಗ್ಬೋದು, ಕಾಂಪಿಟೇಷನ್ ತುಂಬ ಸ್ಟೇಟ್ ಲೆವೆಲ್ ಕಡಿಮೆ ಇದೆ. ಆದರೆ ಸ್ಟೇಟ್ ವೈಸ್ ಏನಿರುತ್ತಲ್ಲ K P S C, K E ಆ ಎಕ್ಸಾಮ್ಗೆ ಮಾತ್ರ ಕಾಂಪಿಟೇಷನ್ ಜಾಸ್ತಿ ಇದೆ ಸ್ನೇಹಿತರೆ. ನೆಕ್ಸ್ಟ್ ಬನ್ನಿ, ಅಪ್ಲಿಕೇಶನ್ ಫೀ ಏನಿದೆ? ಹೌದಾ, ಕರ್ನಾಟಕದ ಎಷ್ಟು ಪೋಸ್ಟ್ ಇದಾವೆ ಅಂತ ಗೊತ್ತಾಯಿತು. ಅಪ್ಲಿಕೇಶನ್ ಫೀ ಏನಿದೆ ಅಂದರೆ for all candidate except the fee concession category ಎಷ್ಟಿದೆ? ಐದುನೂರು ಇದೆ. ನೀವು ಐದುನೂರನ್ನು ಏನು ತುಂಬ್ತಿರಲ್ಲ, ನೆಕ್ಸ್ಟ್ ಅಮೌಂಟ್ ನಾಲ್ಕುನೂರು ರೂಪಾಯಿ ಏನಾಗುತ್ತೆ? Shall be refunded duly deducted bank charges on appearing in first stage C B T. First stage C B ಟಿನ ನೀವು ಅಪ್ಲೈ ಅಟೆಂಪ್ಟ್ ಮಾಡ್ತಿರಲ್ಲ, ಅಪೀರಿಂಗ್ ಆಗ್ತಿರಲ್ಲ, ಅಪೀರಿಂಗ್ ಆದ್ರೆ ಮಾತ್ರ ನಿಮಗೆ ನಾಲ್ಕುನೂರು ರೂಪಾಯಿ ಏನಾಗುತ್ತೆ, ರಿಫಂಡ್ ಆಗುತ್ತೆ. ಅಪೀರ್ ಆಗಿದ್ರೆ ಇಲ್ಲ. ನೀವು ಐದುನೂರು ರೂಪಾಯಿನ ಫೀನ ತುಂಬ್ತೀರ, ನಾಲ್ಕುನೂರು ರಿಫಂಡ್ ಆಗುತ್ತೆ. ಅಂದರೆ ಎಷ್ಟು ರುಪೀಸ್ ಕೊಟ್ಟಂಗೆ ಐತ್ರಿ? ಹಂಡ್ರೆಡ್ ರುಪೀಸು, ಹೌದಾ? ಟೋಟಲ್ ಫೈವ್ ಹಂಡ್ರೆಡ್ ನೀವು ಇವಾಗ ಪೇಡ್ ಮಾಡೋದು. ಎಕ್ಸಾಮ್ ಫಸ್ಟ್ ಸ್ಟೇಜ್ ಬರೆದ ಮೇಲೆ ನಾಲ್ಕುನೂರು ರೂಪಾಯಿ ನಿಮ್ಗೆ ಏನು ಮಾಡ್ತಾರೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತಲ್ಲ, ಬ್ಯಾಂಕ್ ಅಕೌಂಟ್ಗೆ ರಿಫಂಡ್ ಮಾಡ್ತಾರೆ. Next female, transgender, ex serviceman candidate, next belong to S C, S T, minority community, economical backward classes. Economical backward classes ಅಂದರೆ ನಿಮ್ಮ ಇನ್ಕಮ್ ಏನಿರ್ಬೇಕು ರೀ? ಐವತ್ತು ಸಾವಿರಕ್ಕಿಂತ ಐವತ್ತು ಸಾವಿರ ಇರಬೇಕು. ಎಷ್ಟು ಇರಬೇಕು ಇನ್ಕಮು? ಫಿಫ್ಟಿ ತೌಸಂಡ್ ಇರಬೇಕು ನೋಡ್ರಿ. ನಿಮ್ಮ ಇನ್ಕಮ್ ಆ್ಯಂಡ್ ಕಾಸ್ಟ್ ಸರ್ಟಿಫಿಕೇಟ್ ಇದೆಯಲ್ಲ, ಅದರಲ್ಲಿ ನಿಮ್ಮ ಇನ್ಕಮ್ ವಾರ್ಷಿಕ ಆದಾಯ ಐವತ್ತು ಸಾವಿರಕ್ಕೆ ಐವತ್ತು ಸಾವಿರವರೆಗೆ ಇತ್ತಂತ ಕೊಡ್ರಿ. ನೀವು ಎರಡು ನೂರ ಐವತ್ತು ರೂಪಾಯಿ ಮಾತ್ರ ಫೀ ಪೇಮೆಂಟನ್ನು ಮಾಡ್ಬೋದು. ಎರಡು ನೂರ ಐವತ್ತಕ್ಕಿಂತ ಏನಾದರೂ ಜಾಸ್ತಿ ಇದ್ದರೆ ನೀವು ಎಲ್ಲಿ ಬರ್ತೀರಾ? ಐದುನೂರು ರೂಪಾಯಲ್ಲಿ ಬರ್ತೀರಾ. ಫೀಮೇಲ್ ಆಗ್ಬೋದು ಯಾರು, ರುಪೀಸ್ ಟೂ ಫಿಫ್ಟಿ. ಇದು ಏನಾಗುತ್ತೆ, ಫಸ್ಟ್ ಸ್ಟೇಜ್ ನೀವು ಸಿ ಬಿ ಟಿ ಎಕ್ಸಾಮ್ನ ಅಟೆಂಡ್ ಮಾಡ್ತಾರಲ್ಲ, ಈ ಎರಡು ನೂರ ಐವತ್ತು ರೂಪಾಯಿ ನಿಮ್ಗೆ ಏನಾಗುತ್ತೆ, ರಿಫಂಡ್ ಆಗುತ್ತೆ. ಬ್ಯಾಂಕ್ ಚಾರ್ಜಸ್ ಎಲ್ಲ ಏನು ಮಾಡಿ ಕಟ್ ಮಾಡಿ ನಿಮ್ಗೆ ರಿಫಂಡ್ ಮಾಡ್ತಾರೆ. ಅರ್ಥ ಆಯ್ತಾ? ಐವತ್ತು ಸಾವಿರವರೆಗೆ ಆದಾಯ, ವಾರ್ಷಿಕ ಆದಾಯ ಏನಿದೆಯಲ್ಲ ಅವರಿಗೆ ಎರಡು ನೂರ ಐವತ್ತು, ಅದಕ್ಕಿಂತ ಜಾಸ್ತಿ ಇದ್ದವರು ಐದುನೂರು ರೂಪಾಯಿ ಬರ್ತಾರೆ. ನೆಕ್ಸ್ಟ್ ಬನ್ನಿ, ವೇಕೆನ್ಸಿ ಎಷ್ಟಿದೆ? ಹಾಗಾದರೆ ಟೋಟಲ್ ವೇಕೆನ್ಸಿ ಇಲ್ಲಿದೆ ನೋಡ್ರಿ. ಟೋಟಲ್ ವೇಕೆನ್ಸಿ ಎಷ್ಟಿದೆ? ಟೋಟಲ್ ವೇಕೆನ್ಸಿ ಇಲ್ಲಿದೆ ನೋಡ್ರಿ, ಎಂಟು ಸಾವಿರದ ಒಂದು ನೂರ ಹದಿಮೂರು ವೇಕೆನ್ಸಿ ಇದಾವೆ ಆಲ್ ಓವರ್ ಇಂಡಿಯಾ. ಅದು ನಾಳೆ ಜಾಸ್ತಿನೇ ಆಗ್ಬೋದು, ಹೌದಾ, ಇನ್ಕ್ರೀಸ್ ಆಗ್ಬೋದು, ಇಷ್ಟೇ ಇರ್ಬೋದು. ಹಾಗಾದರೆ ಇದರಲ್ಲಿ ಕರೆದಂಥ ಪೋಸ್ಟು ಪ್ರೀವಿಯಸ್ನಲ್ಲಿ ಏನಿತ್ತಂದರೆ ಹದಿನೆಂಟರಕ್ಕಿಂತ ಏಜ್ ಕೊಟ್ಟಿದ್ರು, ಏಯ್ಟೀನ್ ಟು ತರ್ಟಿ ತ್ರೀ ಅಷ್ಟೇ ಇತ್ತು ಮೊದಲು. ಹದಿನೆಂಟರಿಂದ ಮೂವತ್ತು ವರ್ಷವರೆಗೂ ಮಾತ್ರ ಅಪ್ಲಿಕೇಶನ್ ಫಿಲ್ ಮಾಡೋದಿತ್ತು. ಬಟ್ ಇವಾಗ ಏನು ಮಾಡಿದಾರೆ ಅಂದರೆ ಇಲ್ಲಿ ಕೊಟ್ಟೆ ನೋಡ್ರಿ, ಕರೆಕ್ಟಾಗಿ ಇದನ್ನು ನೋಡ್ಕೊಡ್ರಿ, ಹೌದಾ? This include relaxation of three years in age beyond the prescribed age limit as a one time. ಒಂದು ಸಲ ಏನು ಮಾಡಿದ್ದಾರೆ, measure due to COVID nineteen pandemic. Covid nineteen ಏನಾಗಿತ್ತಲ್ಲ ಅದರ ಸಲುವಾಗಿ ಇದು ಒಂದು ಸಲ ಏನು ಮಾಡಿದ್ದಾರೆ, ಮೂರು ವರ್ಷ ಏಜನ್ನೇ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಹಾಗಾದ್ರೆ ಎಷ್ಟು ಮಾಡಿದ್ದಾರೆ ಸರ್? ಹದಿನೆಂಟರಿಂದ ಮೂವತ್ತಾರು ಮಾಡಿದ್ದಾರೆ. ಹದಿನೆಂಟರಿಂದ ಮೂವತ್ತ್ಮೂರು ಇತ್ತು. ಇದೊಂದು ಸಲ ಕೋವಿಡ್ ನೈನ್ಟೀನ್ ಅಲ್ಲಿಂದ ಯಾವ ನೋಟಿಫಿಕೇಶನ್ ಆಗಿರಲಿಲ್ಲ, ಅದ್ರ ಸಲುವಾಗಿ ಏನು ಮಾಡಿದ್ದಾರೆ, ಮೂರು ವರ್ಷ ಜಾಸ್ತಿ ಒನ್ ಟೈಮ್ ಕೊಟ್ಟಿದ್ದಾರೆ, ಹದಿನೆಂಟರಿಂದ ಮೂವತ್ತಾರು. ಎಲ್ಲಿಗೆ? ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಅಲ್ಲಿಗೆ ಎಷ್ಟಾಗಿರ್ಬೇಕು? ತರ್ಟಿ ಸಿಕ್ಸ್ ಒಳಗೆ ಇರಬೇಕು. ಏಯ್ಟೀನ್ ಏಜ್ ಆಗಿರಬೇಕು, ತರ್ಟಿ ಸಿಕ್ಸ್ ಇರಬೇಕು. Next minimum education qualification of univer university degree or its equivalent, ಹೌದಾ? ಮಿನಿಮಮ್ ಕ್ವಾಲಿಫಿಕೇಶನ್ ಅಂದರೆ degree or degree or university, ಯೂನಿವರ್ಸಿಟಿಲಿ degree ಮಾಡಿರಬೇಕು. ಇದರಲ್ಲಿ ಪೋಸ್ಟ್ ಕರೆದು ಯಾವ್ದು ರೀ? ಒಂದೇದು ನೋಡಿ, Chief Commercial cum Ticket Supervisor ಅಂತ ಕರೆದಾರೆ. ನೆಕ್ಸ್ಟ್ ಸ್ಟೇಷನ್ ಮಾಸ್ಟರ್ ಅಂತ ಕರೆದಾರೆ, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅಂತ ಕರೆದಾರೆ, ಜೂನಿಯರ್ ಅಕೌಂಟ್ ಕಮ್ ಟೈಪಿಸ್ಟ್ ಅಂತ ಕರೆದಾರೆ, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಅಂತ ಕರೆದಾರೆ.
ಹಾಗಾದರೆ ಇನಿಷಿಯಲ್ ಪೇ ನೋಡಿದ್ರಿ ಇಲ್ಲಿ, ಇದು ಮೊದಲು ಏನೇಜಿತ್ತು ರೀ? ಹದಿನೆಂಟರಿಂದ ಮೂವತ್ತ್ಮೂರು ಇತ್ತು. ಇವಾಗ ಏನು ಮಾಡಿದರೆ ಹದಿನೆಂಟರಿಂದ ಮೂವತ್ತಾರು ಮಾಡಿದ್ದಾರೆ. ಟೋಟಲ್ ವೇಕೆನ್ಸಿ ಎಷ್ಟಿದೆ? ಒಂದು ಸಾವಿರದ ಏಳ್ನೂರ ಮೂವತ್ತಾರು. ನೆಕ್ಸ್ಟ್ ಇದು ಸೆಕೆಂಡ್ ಪೋಸ್ಟ್ ಎಲ್ಲ ಹದಿನೆಂಟು ಮೂವತ್ತು ಹದಿನೆಂಟರಿಂದ ಮೂವತ್ತ್ಮೂರು ಏಜ್ ಇತ್ತು, ಹದಿನೆಂಟರಿಂದ ಮೂವತ್ತಾರು ಮಾಡಿದ್ದಾರೆ. ಇದು ಒಂಬತ್ತು ನೂರ ತೊಂಬತ್ನಾಲ್ಕು. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಮೂರು ಸಾವಿರದ ಒಂದು ನಲವತ್ನಾಲ್ಕು. ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಟೈಪಿಸ್ಟ್ ಎಷ್ಟಿದೆ? ಒಂದು ಸಾವಿರದ ಐದುನೂರ ಏಳು. ನೆಕ್ಸ್ಟ್ ಸೀನಿಯರ್ ಕಮ್ ಟೈಪಿಸ್ಟ್ ಎಷ್ಟಿದೆ? ಏಳ್ನೂರ ಮೂವತ್ತೆರಡು. ಟೋಟಲ್ ವೇಕೆನ್ಸಿ ಎಷ್ಟಿದಾವೆ? ಎಂಟು ಸಾವಿರದ ಒಂದು ನೂರ ಹದಿಮೂರು ಅದಾವೆ. ಹೌದಾ? ಪೂರ್ತಿ ಪೇಮೆಂಟ್ ಬಗ್ಗೆ ನೆಕ್ಸ್ಟ್ ಹೇಳೋಣ ಬನ್ನಿ. ಹಾಗಾದರೆ ಏಜ್ ಲಿಮಿಟ್ ಬಂದಾಗ as on one one two thousand twenty ಫೈವ್ಗೆ ಹದಿನೆಂಟರಿಂದ ಮೂವತ್ತಾರು ವರ್ಷ ಇಲ್ಲಿದೆ ಕೊಟ್ಟಿದೆ ನೋಡ್ರಿ. ಹದಿನೆಂಟರಿಂದ ಮೂವತ್ತಾರು ವರ್ಷ ಯಾವ ಥರ ಅಂದರೆ ಜನರಲ್ಲು ಮತ್ತು ಇ ಡಬ್ಲ್ಯೂ ಎಸ್ ಇದ್ದರೆ ಎರಡು ಒಂದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಎಲ್ಲಿಂದರೆ ಎರಡು ಒಂದು ಹತ್ತೊಂಬತ್ತು ಎಂಬತ್ತೊಂಬತ್ತರ ನಂತರ ಜನಿಸಿದವರು. ನೆಕ್ಸ್ಟ್ ಒ ಬಿ ಸಿ ಆದರೆ ಎರಡು ಒಂದು ಹತ್ತೊಂಬತ್ತು ನೂರ ಎಂಬತ್ತಾರು ನಂತರ ಜನಿಸಿದವರು. ಎಸ್ ಸಿ ಎಸ್ ಟಿ ಆದರೆ ಎರಡು ಒಂದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ನಂತರ ಜನಿಸಿದವರು. ಎಲ್ಲಿವರೆಗೂ? ಒಂದು ಒಂದು ಎರಡು ಸಾವಿರದ ಏಳಕ್ಕಿಂತ ಮುಂಚೆ, ಒಂದು ಒಂದು ಎರಡು ಸಾವಿರದ ಏಳು ಆದ ನಂತರ ಅಲ್ಲ, ಒಂದು ಒಂದು ಎರಡು ಸಾವಿರದ ಏಳಕ್ಕಿಂತ ಮುಂಚೆ. ನೆಕ್ಸ್ಟ್ ಜನರಲ್ ಆದರೆ ಎರಡು ಒಂದು ಹತ್ತೊಂಬತ್ತು ತೊಂಬತ್ತು ಎಂಬತ್ತೊಂಬತ್ತಕ್ಕಿಂತ ಆದ್ಮೇಲೆ ಜನಿಸಿದವರು. ನೆಕ್ಸ್ಟ್ ಒ ಬಿ ಸಿ ಎಂಬತ್ತಾರು, ನೆಕ್ಸ್ಟ್ ಎಸ್ ಸಿ ಎಸ್ T ಎಂಬತ್ನಾಲ್ಕು. ಹೌದಾ? ಇಲ್ಲಿ ನೋಡ್ರಿ, ಏಜ್ ರಿಲ್ಯಾಕ್ಸೇಷನ್ ಏನಿದೆ ಅಂದರೆ O B C O B C ಅವರಿಗೆ ಮೂರು ವರ್ಷ ಇದೆ. Next S C S T ಅವರಿಗೆ ಐದು ವರ್ಷ ಇದೆ. ನೆಕ್ಸ್ಟ್ ಎಕ್ಸ್ ಸರ್ವಿಸ್ಮನ್ ಎಲ್ಲ ಇದಾವೆ, ಎಲ್ಲವನ್ನು ಕರೆಕ್ಟಾಗಿ ನೋಡ್ಕೊಡ್ರಿ. ನೆಕ್ಸ್ಟ್ ಬನ್ನಿ ಸ್ನೇಹಿತರೆ, summary of the various stages. ಇಲ್ಲಿ ನೋಡ್ರಿ, summary name of the post, ಇದು ಫಸ್ಟ್ ಟೈಮ್ ಮಾಡಿದ್ದಾರೆ ಸರ್, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅಂತ ಮಾಡಿದ್ದಾರೆ. ಹೌದಾ? Next senior clerk cum typist ಅಂತ ಇದೆ, junior account assistant cum typist ಅಂತ ಇದೆ, chief commercial cum ticket supervisor ಅಂತ ಇದೆ, ಸ್ಟೇಷನ್ ಮಾಸ್ಟರ್ ಅಂತ ಇದೆ. ಇವಾಗ ಇವೆಲ್ಲ level five, level five, level five, level five, first second one third level five. Chief commercial cum ticket supervisor ಅದು ಲೆವೆಲ್ ಸಿಕ್ಸು, ಸ್ಟೇಷನ್ ಮಾಸ್ಟರ್ ಅದು ಲೆವೆಲ್ ಸಿಕ್ಸು. ಇವಕ್ಕೆಲ್ಲ ಫಸ್ಟ್ ಸಿ ಬಿ ಟಿ ನೋಡ್ರಿ. ಸಿ ಬಿ ಟಿ ಒನ್ ಎಲ್ಲರಿಗೂ ಕಾಮನ್, ಅದು ಎಲ್ಲ ಪೋಸ್ಟಿಗೂ ಕಾಮನ್. ಯಾವುದು ಗೂಡ್ಸ್ ಟ್ರೈನರ್ ಆಗ್ಬೋದು, ಸೀನಿಯರ್ ಕ್ಲರ್ಕ್ ಆಗ್ಬೋದು, ಜೂನಿಯರ್ ಅಕೌಂಟ್ ಆಗ್ಬೋದು, ಚೀಫ್ ಕಮರ್ಷಿಯಲ್ ಆಗ್ಬೋದು, ಸ್ಟೇಷನ್ ಮಾಸ್ಟರ್ ಎಲ್ಲರಿಗೂ ಕಾಮನ್. ನೆಕ್ಸ್ಟ್ ಸೆಕೆಂಡ್ ಸ್ಟೇಜ್, ಈ ಫಸ್ಟ್ ಪರೀಕ್ಷೆ computer based exam first stage one ಆದಮೇಲೆ ಸ್ಟೇಜ್ ಟು ಇದ್ರ ಯಾರು ಕ್ವಾಲಿಫೈ ಆಗಿರ್ತಾರಲ್ಲ ಅದರೆಲ್ಲ ಪೂರ್ತಿ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಕಾಮನ್ ಅವ್ರಿಗೂ common, first paper second paper ಈ ಐದು ಏನಿದಾರಲ್ಲ ಸೀರಿಯಲ್ ನಂಬರ್ ಐದು post call form. Next skill test ಏನಿದೆಯಲ್ಲ, senior clerk clerk cum typist ಅವ್ರಿಗೆ ಮಾತ್ರ ಟೈಪಿಂಗ್ ಸ್ಕಿಲ್ ಇರುತ್ತೆ. ನೆಕ್ಸ್ಟ್ ಜೂನಿಯರ್ ಅಕೌಂಟ್ಗೆ ಅವ್ರಿಗೂ ಟೈಪಿಂಗ್ ಸ್ಕಿಲ್ ಇರುತ್ತೆ. ನೆಕ್ಸ್ಟ್ ಸ್ಟೇಷನ್ ಮಾಸ್ಟರ್ ಅವ್ರಿಗೆ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂತ ಇರುತ್ತೆ. ಯಾವಾಗ ಸ್ಕಿಲ್ ಟೆಸ್ಟು. ಗೂಡ್ಸ್ ಟ್ರೈನ್ ಮ್ಯಾನೇಜರ್ಗೆ ಇರಲ್ಲ, chief commercial and cum ticket ಸೂಪರ್ವೈಸರ್ಗೆ ಇರಲ್ಲ. ಒಂದು ಸೀನಿಯರ್ ಕ್ಲರ್ಕ್ ಇರುತ್ತೆ, ಜೂನಿಯರ್ ಅಕೌಂಟ್ ಇರುತ್ತೆ, ಸ್ಟೇಷನ್ ಮಾಸ್ಟರ್ಗೆ ಮಾತ್ರ ಸ್ಕಿಲ್ ಟೆಸ್ಟ್ ರಿಕ್ವೈರ್ಡ್ ಇರುತ್ತೆ. ಹಾಗಾದ್ರೆ ಬನ್ನಿ, ಸೆಲೆಕ್ಷನ್ ಪ್ರೊಸೀಜರ್ ಏನಿದೆ, ಫಸ್ಟ್ ಒನ್ನು ಫಸ್ಟ್ ಸ್ಟೇಜ್ ನೋಡ್ಕೋಬೇಕು. ಹೌದಾ? ಫಸ್ಟ್ ನೀವು ಏನು ನೋಡ್ಕೋಬೇಕಂದ್ರೆ First stage C B T ಇದನ್ನ ಕಾಲ್ ಇದನ್ನ ನೀವು ಏನಾದ್ರು ಕ್ಲಿಯರ್ ಮಾಡಿದ್ರೆ second stage C B T. ಇಲ್ಲಿ ಯಾರು ಎಕ್ಸಾಮ್ ಪಾಸ್ ಆಗಿರ್ತಾರಲ್ಲ ಅವರು ಸೆಕೆಂಡ್ ಸ್ಟೇಜ್ನ ಮಾಡ್ತಾರೆ. ಸೆಕೆಂಡ್ ಸ್ಟೇಜ್ನಲ್ಲಿ ಕ್ಲಿಯರ್ ಆದವರು ಟೈಪಿಂಗ್ ಟೆಸ್ಟ್ಗೆ ಬರ್ತಾರೆ. ಟೈಪಿಂಗ್ ಟೆಸ್ಟ್ಗೆ ಆದಮೇಲೆ ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಲಾಸ್ಟ್ ಏನಿರುತ್ತೆ, ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ನಿಮಗೆಲ್ಲ ಒಂದು ಚೇನ್ ರೂಲಲ್ಲಿ ಇಲ್ಲಿ ಕೊಟ್ಟಿದ್ದೀವಿ. First stage C B T ಆಗ್ಬೋದು, second stage C B T ಆಗ್ಬೋದು, ಟೈಪಿಂಗ್ ಟೆಸ್ಟ್ ಆಗ್ಬೋದು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗ್ಬೋದು, ಮೆಡಿಕಲ್ ಎಕ್ಸಾಮಿನೇಷನ್. ಇವು ಐದು ಸ್ಟೆಪ್ ಇರ್ತವೆ selection procedure. C B T one, C B T two, typing test, document verification, medical examination. ಇದಾದಮೇಲೆ ನೆಕ್ಸ್ಟ್ ಬನ್ನಿ, ಎಕ್ಸಾಮ್ ಪ್ಯಾಟರ್ನ್ ಏನಿರುತ್ತೆ ಸರ್, ಇದು important. First C B T ಒನ್ಗೆ, ಹೌದಾ? ಸಿ ಬಿ ಟಿ ಒನ್ಗೆ ಎಕ್ಸಾಮ್ ಪ್ಯಾಟರ್ನ್ ಏನಿದೆ ಅಂತ ನೋಡೋಣ ಬನ್ನಿ ಸರ್. ಸಿ ಬಿ ಟಿ ಒನ್ಗೆ exam pattern first one mathematics ಇರುತ್ತೆ. ಮ್ಯಾಥಮೆಟಿಕ್ಸ್ ನಂಬರ್ ಆಫ್ ಕ್ವಶನ್ ಮೂವತ್ತಿರ್ತವೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಮೂವತ್ತಿರ್ತವೆ. Next general intelligence and reasoning ಇರುತ್ತೆ, ಮೂವತ್ತು ಕ್ವಶನ್ ಇರ್ತವೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಮೂವತ್ತಿರ್ತವೆ. Next G K general awareness ನಲ್ವತ್ತು ಕ್ವಶನ್ಸ್ ಇರ್ತವೆ, ನಲ್ವತ್ತು ಮಾರ್ಕ್ಸ್ ಇರ್ತವೆ. ಟೋಟಲು ಹಂಡ್ರೆಡ್ ಕ್ವಶನಿಗೆ ಹಂಡ್ರೆಡ್ ಮಾರ್ಕ್ಸು. ಟೈಮ್ ಕೊಟ್ಟಿದ್ದೀನಿ ಒಂದು ಗಂಟೆ ಮೂವತ್ತು ನಿಮಿಷ, ಅಂದರೆ ತೊಂಬತ್ತು ನಿಮಿಷ ಮಾತ್ರ ನಿಮಗಿರುತ್ತೆ. ಎಷ್ಟು? ತೊಂಬತ್ತು ನಿಮಿಷ. ತೊಂಬತ್ತು ನಿಮಿಷದಲ್ಲಿ ಒಂದು ನೂರು ಮಾರ್ಕ್ಸ್ ನೀವು ಅಟೆಂಡ್ ಮಾಡಬೇಕು, ಹೌದಾ? ತೊಂಬತ್ತು ನಿಮಿಷದಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಅಂದಾಗ ಇವಾಗ ಇಲ್ಲಿ ನೋಡಿ, there will be negative marking ಏನಿರುತ್ತೆ sir? Negative marking and one third mark shall be deducted for each wrong answer. One third ಅನ್ನು ಏನು ಮಾಡ್ತಾರೆ, ಡಿಡಕ್ಟ್ ಮಾಡ್ತಾರೆ. ಅಂದರೆ ಇಲ್ಲಿ ಕೆ ಪಿ ಸಿ ನಾವು ಏನು ಮಾಡ್ತೀವಿ, ಜೀರೋ ಪಾಯಿಂಟ್ ಟೂ ಫೈವ್ ಅಂತೀವಿ, ಅಲ್ಲಿ ಒನ್ ತರ್ಡ್ ಅಂದರೆ ಒಂದು ಕರೆಕ್ಟಾಗಿ ಮೂರು ತಪ್ಪಾದರೂ ಅದು ತಪ್ಪೆ, ಹೌದಾ? ಕ್ಲಿಯರ್ ಗೊತ್ತಾಯ್ತಾ? ಮ್ಯಾಥಮೆಟಿಕ್ಸ್ ಮೂವತ್ತು ಇರುತ್ತೆ ಕ್ವಶನ್, ಮೂವತ್ತು ಮಾರ್ಕ್ಸು. ರೀಸನಿಂಗ್ ಮೂವತ್ತು ಕ್ವಶನ್ ಇರುತ್ತೆ, ಮೂವತ್ತು ಮಾರ್ಕ್ಸು. ಜನರಲ್ ಜಿ ಕೆ ನಲ್ವತ್ತು ಇರುತ್ತೆ, ನಲ್ವತ್ತು ಮಾರ್ಕ್ಸು. ಇಲ್ಲಿ ಇಂಗ್ಲೀಷು ಹಿಂದಿ ಬರಲ್ಲ. ಅದು C B T one. Next C B T two ಬಂದಾಗ ಇಲ್ಲಿ ಏನಾಗುತ್ತೆ ಅಂದರೆ ಮ್ಯಾಥಮೆಟಿಕ್ಸ್ ಮೂವತ್ತೈದು ಕ್ವಶನ್ನು ಮೂವತ್ತೈದು ಮಾರ್ಕ್ಸು. ನೆಕ್ಸ್ಟು ರೀಸನಿಂಗ್ ಮೂವತ್ತೈದು ಕ್ವಶನ್ನು ಮೂವತ್ತೈದು ಮಾರ್ಕ್ಸು. ಇಲ್ಲೇನಾಗುತ್ತೆ, ಜಿ ಕೆ ಐವತ್ತು ಕ್ವಶನ್ನು ಐವತ್ತು marks. Next total one twenty questions ನೂರ ಇಪ್ಪತ್ತು ಮಾರ್ಕ್ಸು. ಇದು ಒಂದು ಗಂಟೆ ತೊಂಬತ್ತು ನಿಮಿಷ. ಪ್ರಿ ಸಿ ಬಿ ಟಿ ಒನ್ನಲ್ಲಿ ತೊಂಬತ್ತು ನಿಮಿಷಕ್ಕೆ ನೂರು ಕ್ವಶನ್ ಅಟೆಂಡ್ ಮಾಡ್ತೀರಾ. ಸಿ ಬಿ ಟಿ ಟೂನಲ್ಲಿ ತೊಂಬತ್ತು ನಿಮಿಷಕ್ಕೆ ನೂರ ಇಪ್ಪತ್ತು ಕ್ವಶನ್ ಅಟೆಂಡ್ ಮಾಡಬೇಕು. ಇಲ್ಲಿ ನೋಡ್ರಿ, computer based aptitude test. Computer based aptitude test will be conduct after qualifying second stage C B T only for can who have opted for station master. ಇಲ್ಲಿ ನೋಡ್ರಿ, ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟ್ ಏನಿದೆಲ್ಲ will be conducted after qualifying second stage C B T only for candidate who have opted for station master ಅವರಿಗೆ ಮಾತ್ರ. ಹಾಗಾದರೆ total number of candidate to be shortlisted shall be fifteen times the community wise vacancies of post notified against the R R B as per their merit list first C B T. ಇಲ್ಲಿ ಅರ್ಥ ಮಾಡ್ಕೋಬೇಕು.
ಸಿ ಬಿ ಟಿ ಒಂದನ್ನು ನೀವು ಕ್ಲಿಯರ್ ಮಾಡಿದ ತಕ್ಷಣ, ಸಿ ಬಿ ಟಿ ಒಂದು ಎಕ್ಸಾಮನ್ನು ನೀವು ಕ್ಲಿಯರ್ ಮಾಡ್ತಾರೆ. ಫಸ್ಟ್ ಸಿ ಬಿ ಟಿನ ನೀವು ಕ್ಲಿಯರ್ ಮಾಡಿದರೆ ಕರ್ನಾಟಕದ ಎಷ್ಟು ಪೋಸ್ಟ್ ಇದಾವೆ? ನಾಲ್ಕುನೂರ ತೊಂಬತ್ತಾರು ಪೋಸ್ಟ್ ಇದಾವೆ. ಈ ನಾಲ್ಕುನೂರ ತೊಂಬತ್ತಾರು ಪೋಸ್ಟಿಗೆ ಒಂದು ಪೋಸ್ಟಿಗೆ ಹದಿನೈದು ಜನ ಅಂತ ಹದಿನೈದು ಇಂಟು ನಾಲ್ಕುನೂರ ತೊಂಬತ್ತಾರು ಮಾಡಿ ನಿಮ್ಗೇನು ಬಿಡ್ತಾರೆ ಸೆಕೆಂಡ್ ಸಿ ಬಿ ಟಿಗೆ. ಫಸ್ಟ್ ಸಿ ಬಿ ಟಿಗೆ ಏನಿದೆಲ್ಲ ಪೋಸ್ಟ್ ನಾಲ್ಕುನೂರ ತೊಂಬತ್ತಾರಕ್ಕೆ ಒಂದು ಪೋಸ್ಟಿಗೆ ಹದಿನೈದು ಇಲ್ಲಿ ಕೊಟ್ಟಿದ್ದಾರೆ. Fifteen times of the community wise vacancies. ನಾಲ್ಕುನೂರ ತೊಂಬತ್ತಾರು ಇಂಟು ಹದಿನೈದು ಮಾಡ್ತಾರೆ. ಸಪೋಸ್ ಐದುನೂರು ಹಿಡ್ಕೊಂಡ್ರೆ ಆರೂವರೆ ಸಾವಿರ ಜನ, ಹೌದಾ? ಸ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್, ಹೌದಾ? ಏಳುವರೆ ಸಾವಿರ ಜನ ಏನು ಮಾಡ್ತಾರೆ? C B T two Karnataka ಬರ್ತಾರೆ. ಐದುನೂರು ಅಂದರೆ ಹತ್ತು ಐದು ಸಾವಿರ ಹತ್ತು, ಐದೈದಲೇ ಇಪ್ಪತ್ತೈದು, ಹೌದಾ? ಏಳು ಸಾವಿರದ ಐದುನೂರು ಜನ ಇಲ್ಲಿ ಬರ್ತಾರೆ, ಸಿ ಬಿ ಟಿ ಟು ಬರ್ತಾರೆ. ಫೈನಲ್ ಆಗಿ ಎಷ್ಟು ಇರ್ತವೆ? ನಾಲ್ಕುನೂರ ತೊಂಬತ್ತಾರು ಇರ್ತವೆ. ಕ್ಲಿಯರಾ? ಓಕೆನಾ? ನೆಕ್ಸ್ಟ್ ಸಿಲೆಬಸ್ ಏನಿದೆ, ಸಿಲೆಬಸ್ ಇಲ್ಲಿ ನೋಡ್ರಿ. ಫಸ್ಟು ಮ್ಯಾಥಮೆಟಿಕ್ಸ್ ಸಿಲೆಬಸ್, ಹೌದಾ? ಅದನ್ನು ಕರೆಕ್ಟ್ ನೋಟಿಫಿಕೇಶನ್ ನೋಡ್ಕೊಂಬಿಡಿ, ನಿಮಗೆಲ್ಲ ಗೊತ್ತಾಗುತ್ತೆ ಸಿಲೆಬಸ್ ಏನಿದೆ, ಹೌದಾ? C B T one mathematics first number system ಅಂತ ಇರುತ್ತೆ. ಟಾಪಿಕ್ಸನ್ನು ಕರೆಕ್ಟಾಗಿ ನೋಡ್ಕೊಡ್ರಿ. ನೆಕ್ಸ್ಟು ಸಿಂಪ್ಲಿಫಿಕೇಶನ್ ಅಂತ ಇರುತ್ತೆ. ನೆಕ್ಸ್ಟು ಡೆಸಿಮಲ್ಸ್ ಆ್ಯಂಡ್ ಫ್ರ್ಯಾಕ್ಷನ್ಸ್ ಅಂತ ಇರುತ್ತೆ. L C M and S C M ಅಂತ ಇರುತ್ತೆ. ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಅಂತ ಇರುತ್ತೆ. ಪರ್ಸಂಟೇಜ್ ಇರುತ್ತೆ. ಪ್ರಾಫಿಟ್ ಆ್ಯಂಡ್ ಲಾಸ್ ಇರುತ್ತೆ. ಸ್ಟ್ಯಾಟಿಸ್ಟಿಕ್ಸ್ ಇರುತ್ತೆ. ಸಿಂಪಲ್ ಆ್ಯಂಡ್ ಕಂಪೌಂಡ್ ಇಂಟ್ರೆಸ್ಟ್ ಇರುತ್ತೆ. Average, time and work, time and distance, problems on ages, data interpretation, algebra, geometry, trigonometry, mensuration. ಹೌದಾ? ಇವು ನಾಲ್ಕು ಇಂಪಾರ್ಟೆಂಟ್ ನೋಡ್ರಿ, ಹೌದಾ? ಇವು ನಾಲ್ಕು ಇಂಪಾರ್ಟೆಂಟ್ ನಿಮಗೆ. ಅಲ್ಜಿಬ್ರಾ, ಜಿಯೋಮೆಟ್ರಿ, ಟ್ರಿಗ್ನೋಮೆಟ್ರಿ, ಮೆನ್ಸುರೇಷನ್ ಇವೇನು ನಾಲ್ಕು ಅದಾವಲ್ಲ, ಅಡ್ವಾನ್ಸ್ ಮ್ಯಾಥ್ಸ್ ರೀ. ಇವೇನಿದಾವಲ್ಲ ಅಡ್ವಾನ್ಸ್ ಮ್ಯಾಥ್ಸ್ದು. ಇದು ರೈಲ್ವೆ ಎಕ್ಸಾಮ್ಗೆ ವೆರಿ ಇಂಪಾರ್ಟೆಂಟ್. ಸಿಲೆಬಸನ್ನು ಪೂರ್ತಿಯಾಗಿ ಕೊಟ್ಟಿದ್ದೀನಿ. ಮೆಥಮೆಟಿಕ್ಸ್ ಸಿಲೆಬಸ್ ಯಾವ್ದು ಬರುತ್ತೆ, ನೆಕ್ಸ್ಟು ರೀಸನಿಂಗ್ ಯಾವ್ದು ಬರುತ್ತೆ. ನೆಕ್ಸ್ಟ್ ಬನ್ನಿರಿ, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಬಂದಾಗ ಎನಲಾಜಿ ಇರುತ್ತೆ, ಕ್ಲಾಸಿಫಿಕೇಷನ್ಸ್ ಇರುತ್ತೆ, series number and alphabet and mix ಇರುತ್ತೆ, ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಅಂತ ಇರುತ್ತೆ, ಬ್ಲಡ್ ರಿಲೇಷನ್ಸ್ ಇರುತ್ತೆ, ಡೈರೆಕ್ಷನ್ಸ್ ಆ್ಯಂಡ್ ಟೆಸ್ಟ್ ಅಂತ ಇರುತ್ತೆ, ಆರ್ಡರಿಂಗ್ ಆ್ಯಂಡ್ ರ್ಯಾಂಕಿಂಗ್ ಅಂತ ಇರುತ್ತೆ, alphabetical and number series, word formation, distance and direction, mathematical operations, Venn diagrams, syllogism, puzzle, non verbal reasoning. ಇವೆಲ್ಲ ರೀಸನಿಂಗ್ ಚಾಪ್ಟರ್. ಪೂರ್ತಿ ಚಾಪ್ಟರ್ ನೋಡ್ಕೊಡ್ರಿ. ಮೊದಲು ಸಿಲೆಬಸ್ ಏನಿದೆ ಅಂತ ನೋಡ್ಕೊಂಡು ಆಮೇಲೆ ಸ್ಟಡಿ ಮಾಡಿ. ಹಾಗೆ ಅಪ್ಲಿಕೇಶನ್ ಕರೆದಂತ ಹೋಗಿ ಡೈರೆಕ್ಟ್ ಅಪ್ಲಿಕೇಶನ್ ಹಾಕೋದು, ಎಕ್ಸಾಮ್ ಇದೆ ಡೈರೆಕ್ಟ್ ಎಕ್ಸಾಮ್ ಹೋಗೋದು, ಈ ಸಿಲೆಬಸ್ ನಾನು ನೋಡ್ಕೊಂಡಿಲ್ಲ, ಈ ಸಿಲೆಬಸ್ ನಾನು ನೋಡಿಲ್ಲ ಅಂತ ಅವಾಗ ಅನ್ನೋ ಬದಲು ಏನು ಮಾಡ್ರಿ, ಇಲ್ಲಿ ಮೆಥಮೆಟಿಕ್ಸ್ ಏನಿದೆ ಪೂರ್ತಿ ಮೆಥಮೆಟಿಕ್ಸ್ ಸಿಲೆಬಸ್ ಇದೆ, ರೀಸನಿಂಗ್ ಏನಿದೆ ರೀಸನಿಂಗ್ ಸಿಲೆಬಸ್ ಇದೆ. Next G K G K ಬಂದಾಗ ಕರೆಂಟ್ ಅಫೇರ್ಸ್ ಇರುತ್ತೆ, national and international current affairs ಇರುತ್ತೆ, ಜನರಲ್ ಸೈನ್ಸ್ ಇರುತ್ತೆ, ಇಂಡಿಯನ್ ಹಿಸ್ಟ್ರಿ ಇರುತ್ತೆ, ಇಂಡಿಯನ್ ಪೊಲಿಟಿ, ಇಂಡಿಯನ್ ಎಕನಾಮಿ, ಜಿಯೋಗ್ರಫಿಯಲ್ಲಿ main Indian and the world ನೋಡ್ಕೋಬೇಕು. Next Indian culture and heritage ಇರುತ್ತೆ, science and technology, sports, books and authors, important days and events, awards and honours, abbreviation, major financial and economical news, budget and five year plans, who's who, important organisation and their headquarters ಇರುತ್ತೆ. ಇದರಲ್ಲಿ General science important ನೋಡ್ರಿ. ಜನರಲ್ ಸೈನ್ಸ್ ಜಿ ಕೆ ಪಾರ್ಟ್ನಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಜನರಲ್ ಸೈನ್ಸ್ ಇರುತ್ತೆ. ಜನರಲ್ ಸೈನ್ಸ್ ಅಂದರೆ physics, chemistry, biology, environmental studies ಇದನ್ನು ನೋಡ್ಕೋಬೇಕು. ಹಾಗೆ ಜಿ ಕೆ ಅಂದ ತಕ್ಷಣ ಹಿಸ್ಟ್ರಿ ಓದೋದು, ಜಿಯಾಗ್ರಫಿ ಓದೋದು, ಹೌದಾ, ಇವನ್ನೆಲ್ಲ ಮಾಡಬಾರ್ದು. ಜನರಲ್ ಸೈನ್ಸ್ ಅಂತ ಇರುತ್ತೆ. General science, physics, chemistry, biology ಇದೇನಿರುತ್ತೆ fifty percent syllabus ನೆನಪಿಟ್ಕೊಂಡು. ರೈಲ್ವೆ ಎಕ್ಸಾಮ್ ಸೈನ್ಸ್ ಇಂಪಾರ್ಟೆಂಟ್, ಹೌದಾ, ಸೈನ್ಸ್ ವೆರಿ ಇಂಪಾರ್ಟೆಂಟ್. ಜಿ ಕೆಯಲ್ಲಿ ಸೈನ್ಸ್ ಇಂಪಾರ್ಟೆಂಟ್ ಮತ್ತು ಸಿಕ್ಸ್ ಮಂತ್ ಕರೆಂಟ್ ಅಫೇರ್ಸು ಎಷ್ಟು ರೀ? Six month current affairs very important. ಆರು ತಿಂಗಳ ಕರೆಂಟ್ ಅಫೇರ್ಸು ವೆರಿ ಇಂಪಾರ್ಟೆಂಟ್, ಹೌದಾ. ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಮೆಡಿಕಲ್ ಅಂತ ಇರುತ್ತೆ. ಇದರಲ್ಲಿ ನೀವು first C B T, second C B T start ಆದಮೇಲೆ, ಎಕ್ಸಾಮ್ ಆದಮೇಲೆ, ಸ್ಕಿಲ್ ಟೆಸ್ಟ್ ಆದಮೇಲೆ ಮೆಡಿಕಲ್ ಅಂತ ಬರುತ್ತೆ. ಈ ಮೆಡಿಕಲಲ್ಲಿ ಪೂರ್ತಿಯಲ್ಲಿ ಡೀಟೇಲ್ಸ್ ಇದೆ. Medical, physical fitness all respect ಅಂತ ಇರುತ್ತೆ. ಮೆಡಿಕಲ್ ಡಿಸ್ಟೆನ್ಸ್ ವಿಷನ್ ಇದು important. Six by nine, six nine by without glasses number for test. Near vision six by nine ಇದ್ರೆ ಸಾಕು, ಹೌದಾ. ಸಿಕ್ಸ್ ಬೈ ನೈನ್ ಆಲ್ಮೋಸ್ಟ್ ಎಲ್ಲ ಇದ್ದೇ ಇರ್ತಾರೆ. ನೆಕ್ಸ್ಟ್ ಬಂದಾಗ ಸರ್ ಸ್ಯಾಲ್ರಿ ಇದನ್ನೇ ನಮ್ಮದು ಹುಡುಗರು ಕೇಳ್ತಾ ಇರೋದು. ಗ್ರ್ಯಾಜುಯೇಟ್ ಪೋಸ್ಟಿಗೆ ಸ್ಯಾಲ್ರಿ ಏನು ಸರ್? ಗೂಡ್ಸ್ ಟ್ರೈನ್ ಮ್ಯಾನೇಜರ್ಗೆ ಬೇಸಿಕ್ ಪೇ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು, ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ಸ್ ಸೂಪರ್ವೈಸರ್ಗೆ ಬೇಸಿಕ್ ಪೇ ಮೂವತ್ತೈದು ಸಾವಿರದ ನಾಲ್ಕು, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು, ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಕಮ್ ಟೈಪಿಸ್ಟ್ಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು, ಸ್ಟೇಷನ್ ಮಾಸ್ಟರ್ಗೆ ಮೂವತ್ತೈದು ಸಾವಿರದ ನಾಲ್ಕು. ಇದು ಬೇಸಿಕ್ ರೀ, ಇದು ಮಂತ್ಲಿ ತಗೋ ಪೇಮೆಂಟ್ ಅಲ್ಲ, ಇದು ಬೇಸಿಕ್. ಇದು ಬೇಸಿಕ್ ಆದಮೇಲೆ ಇದರಲ್ಲಿ ನಿಮಗೆ ಏನೇನು ಇರುತ್ತೆ, ಇದರಲ್ಲಿ ನಿಮಗೆ ಏನೇನು ಇರುತ್ತೆ ಅಂತ ನೋಡ್ರಿ. ನೆಕ್ಸ್ಟ್ ಡಿ ಎ ಇರುತ್ತೆ, ಡಿಯರ್ನೆಸ್ ಅಲೋನ್ಸಸ್ ಇರುತ್ತೆ, ಟ್ರಾನ್ಸ್ಪೋರ್ಟ್ ಅಲೋನ್ಸಸ್ ಇರುತ್ತೆ, ಹೌಸ್ ರೆಂಟ್ ಅಲೋನ್ಸ್ ಅಂತ ಇರುತ್ತೆ, ಪೆನ್ಷನ್ ಸ್ಕೀಮ್ ಇರುತ್ತೆ, ಮೆಡಿಕಲ್ ಬೆನಿಫಿಟ್ಸ್ ಎಲ್ಲವೂ ಇರ್ತವೆ. ನೀವು ಮಂತ್ಲಿ ಇವಾಗ ಇಷ್ಟು ಬೇಸಿಕ್ ಏನಿದೆಲ್ಲ, ಈ ಬೇಸಿಕ್ಕಿಗೆ ಡಿ ಎ ಆ್ಯಡ್ ಆಗಿ, ನಿಮಗೆ ಎಚ್ ಆರ್ ಆಗಿ, ಟಿ ಎ ಆಗಿ ಎಲ್ಲ ಸೇರಿ ನಿಮಗೆ sixty to near fifty five to sixty ತೌಸಂಡ್ವರೆಗೂ ಹೋಗುತ್ತೆ. Don't worry, ಹೌದಾ. ಇದು ನಿಮ್ಮ ಎನ್ ಟಿ ಪಿ ಸಿಗೆ ಏನೇನಿರುತ್ತೆ. ಫಸ್ಟು ಓಕೆ ವೇಕೆನ್ಸಿ ನೋಡಿದ್ರಿ, ಕರ್ನಾಟಕ ಎಷ್ಟು ಕರೆದಾರ ನೋಡಿದ್ರಿ, ಹೌದಾ. ನೆಕ್ಸ್ಟ್ ಸಿಲೆಬಸ್ ನೋಡಿದ್ರಿ, ಕ್ಲಿಯರಾ. ಸಿಲೆಬಸ್ ಕರ್ನಾಟಕ ಎಷ್ಟು ಪೋಸ್ಟ್ ಅದಾವೆ, ಎಷ್ಟು ಜನ ಕ್ವಾಲಿಫೈ ಆಗ್ತಾರೆ ಅದನ್ನು ನೋಡಿದ್ರಿ. ನೆಕ್ಸ್ಟ್ ಸ್ಯಾಲ್ರಿ ಏನಿದೆ ಅಂತ ನೋಡಿದ್ರಿ. ಪೂರ್ತಿ ಸಿಲೆಬಸ್ ಎಲ್ಲವನ್ನು ನೋಡಿದ್ದೇವೆ. ನೆಕ್ಸ್ಟ್ ಇದ್ರ ಮೇಲೆ ನಿಮಗೆ ಡೈಲಿ ಕ್ಲಾಸಸ್ ಬರ್ತವೆ. ಎಸ್ ಎಸ್ ಸಿ ಮತ್ತು ಆರ್ ಆರ್ ಬಿಗೆ ಸಂಬಂಧಪಟ್ಟಂತೆ ಡೈಲಿ ಕ್ಲಾಸಸ್ಸು ಈ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರ್ತವೆ, ಹೌದಾ. ಇದರ ಲಿಂಕನ್ನು ನಿಮಗೆ ಗ್ರೂಪ್ನಲ್ಲಿ ಶೇರ್ ಮಾಡ್ತೀವಿ. ಡೈಲಿ ಕ್ಲಾಸಸ್ಸನ್ನು ನೋಡ್ತಾ ಇರಿ. ಪೂರ್ತಿ syllabus, maths classes, maths topics ಇಲ್ಲಿ ಏನಿದೆಲ್ಲ, ಪೂರ್ತಿ ಮ್ಯಾಥ್ಸ್ ಟಾಪಿಕ್ಸ್ ಇಲ್ಲಿ ಏನಿದೆಲ್ಲ, ಈ ಎಲ್ಲ topics arithmetic and advance maths ಏನಿದೆಲ್ಲ, ಈ ಮೂವತ್ತು ಕ್ವಶನ್ ಏನಿದೆಲ್ಲ, ಪೂರ್ತಿ ಮೂವತ್ತು ಕ್ವಶನ್ ನಿಮಗೆ ಕ್ಲಾಸಸ್ಸು ಡೈಲಿ ಇರ್ತವೆ, ಹೌದಾ. ತರ್ಟಿ ಕ್ವಶನ್ಸ್ ಕ್ಲಾಸಸ್ ಡೈಲಿ ಇರ್ತವೆ. ಇವು ಇನ್ನು ಮುಂದೆ ಯೂಟ್ಯೂಬ್ನಲ್ಲಿ ಸ್ಟಾರ್ಟ್ ಆಗ್ತವೆ. ಈ ಯೂಟ್ಯೂಬ್ನಲ್ಲಿ ಡೈಲಿ ಕ್ಲಾಸಸ್ಸನ್ನು ನೋಡ್ತಾ ಇರಿ ಸ್ನೇಹಿತರೆ, ಹೌದಾ. ಓಕೆ, ಪೂರ್ತಿ ಎನ್ ಟಿ ಪಿ ಸಿಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಶನ್ ನೋಡಿದರೆ ನೆಕ್ಸ್ಟು ಇನ್ನು ಕ್ಲಾಸಸ್ಸು ಸ್ಟಾರ್ಟ್ ಆಗ್ತವೆ. ನಿಮ್ಮ ಸ್ನೇಹಿತರಿಗೆ ಈ ತರಗತಿಗಳನ್ನು ಶೇರ್ ಮಾಡಿ. ನೆಕ್ಸ್ಟು ಎಲ್ಲರೂ ಡೈಲಿ ಇಲ್ಲಿ ವಿಸಿಟ್ ಮಾಡ್ತಾ ಇರಿ, ಹೌದಾ. ಇದರ ಒಂದು ಉಪಯೋಗ ತಾವೆಲ್ಲೂ ಪಡೆದುಕೊಳ್ಳಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಮುಂದಿನ ಕ್ಲಾಸಲ್ಲಿ ಸಿಗೋಣ. Thank you so much, bye, take care.